ಯುವರತ್ನ ಅವಾರ್ಡ್ಸ್ ಎರಡು ಸಾವಿರದ ಇಪ್ಪತ್ತೈದು ಪ್ರಾಯೋಜಕರು E V partner A one Star Power Plus, the new revolution. Shri Akash Managuli ಖ್ಯಾತ ಭಜನಾ ಗಾಯಕರು ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಖ್ಯಾತ ಭಜನಾ ಗಾಯಕರಾಗಿರುವಂತ ಆಕಾಶ್ ಮನಗೂಳಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಎಷ್ಟು ಖುಷಿ ಆಗ್ತಾ ಇದೆ ಸರ್ ಜೀ ಕನ್ನಡ ನ್ಯೂಸ್ ನ ಯುವರತ್ನ ಅವಾರ್ಡ್ ಪಡೆದ್ಮೇಲೆ?
ಸರ್ ಹೌದು, ಭಾಳ ಖುಷಿ ಆಯ್ತು ಸರ್. ಯಾಕಂದ್ರೆ ನಾವಿರೋದು ಉತ್ತರ ಕರ್ನಾಟಕದ ಭಾಗದಲ್ಲಿ. ನಾವು ಮಾಡಿದಂಥ ಸಾಧನೆಯನ್ನು ಗುರುತಿಸಿ ನಮ್ಮನ್ನ ಇಲ್ಲಿವರೆಗೂ ಕರ್ಕೊಂಬಂದು ಈ ಥರ ಒಂದು ಜವಾಬ್ದಾರಿ ಇನ್ನಿಟ್ಟು ನಮಗೆ ಹೆಚ್ಚಿದಂಗೆ ಆಯಿತು. ಯಾಕಂದ್ರೆ ಮುಂದೆ ಮತ್ತೆ ಇದೇ ರೀತಿ ನಾವು ಪ್ರಶಸ್ತಿ ತೊಗೊಳ್ಳೋರಿಗೆ ಮತ್ತು ಎಷ್ಟು ಜನ ಗುರುತಿಸ್ಕೊಟ್ರಲ್ರಿ.
ದ್ವಿಚಕ್ರ ವಾಹನ ಸವಾರರಿಗೆ ಗುಡ್ ನ್ಯೂಸ್. ಕಡಿಮೆ ದರದಲ್ಲಿ ನಿಮ್ಮದಾಗತ್ತೆ ಎಲೆಕ್ಟ್ರಿಕ್ ಸ್ಕೂಟರ್. ಕೇವಲ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ದೊರೆಯಲಿದೆ A one Star Power Plus. App download ಮಾಡಿ ಈಗಲೇ ನಿಮ್ಮ ಇವಿ ಸ್ಕೂಟರ್ ಬುಕ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine four zero three eight nine two three double three.